Chikkaballapur ಜಿಲ್ಲಾ ಕೇಂದ್ರದಲ್ಲಿ ದಿನೇ ದಿನೇ ಜನದಟ್ಟಣೆ, ವಾಹನ ದಟ್ಟಣೆ ಹೆಚ್ಚಾಗುತ್ತಿದೆ. ಅದಕ್ಕೆ ತಕ್ಕಂತೆ ರಸ್ತೆಗಳ ಅಭಿವೃದ್ಧಿಯಾಗಿಲ್ಲ ಎಂಬುದು ಬಹಿರಂಗ ಸತ್ಯ. ಹೊಸ ರಸ್ತೆ ಅಭಿವೃದ್ಧಿ ಪಡಿಸೋದಿರ್ಲಿ, ಇರೋ ರಸ್ತೆಗಳೆಲ್ಲ ಹೊಂಡಗಳಾಗಿ ಮಾರ್ಪಟ್ಟಿವೆ. ಸ್ವಲ್ಪ ಮಳೆ ಬಂದ್ರೂ ಕೃಷಿ ಹೊಂಡಗಳಾಗಿ ಮಾರ್ಪಡುತ್ತವೆ. ಅವುಗಳನ್ನ ದುರಸ್ತಿ ಮಾಡೋ ಕೆಲಸವೂ ಆಗ್ತಿಲ್ಲ. ಮುಸ್ಟೂರಿಂದ ಕೇತೇನಹಳ್ಳಿ ಈಶಾ ಫೌಂಡೇಶನ್ಗೆ ಹೋಗೋ ರಸ್ತೆಗೆ ಹೋದ್ರೆ ಜಿಲ್ಲಾ ಕೇಂದ್ರದ ರಸ್ತೆಗಳ ಗುಣಮಟ್ಟದ ಅನುಭವವಾಗಲಿದೆ. ಮುಸ್ಟೂರು ಸಮೀಪ ಹಳ್ಳ ಹಿಡಿದ ರಸ್ತೆ ದುರಸ್ತಿ ಮಾಡಿ ಸುಮಾರು ವರ್ಷಗಳಾಗಿದೆ. ಈ ರಸ್ತೆಯಲ್ಲಿ ರಾತ್ರಿ ವೇಳೆ ಜಲ್ಲಿ ಕ್ರಷರ್, ಗಣಿ ಟಿಪ್ಪರ್ ಹೆಚ್ಚಾಗಿ ಸಂಚರಿಸುತ್ತವೆ. ಶನಿವಾರ ಭಾನುವಾರ ಬಂದ್ರೆ ಈಶಾ ಫೌಂಡೇಶನ್ಗೆ ಹೋಗುವ ವಾಹನಗಳಿಂದ ಸ್ಥಳೀಯರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಸಂಚಾರ ಪೊಲೀಸರು ಈ ಬಗ್ಗೆ ಗಮನ ಹರಿಸಬೇಕು ಎಂದು ಮುಸ್ಟೂರು ಗ್ರಾಮದ ಶ್ರೀಧರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮುಸ್ಟೂರು ಶ್ರೀಧರ್ ಅಂತ ಹೇಳ್ಬಿಟ್ಟು ಮುಸ್ಟೂರು ರಸ್ತೆ ಬಗ್ಗೆ ಆರು ತಿಂಗಳ ಹಿಂದ್ಗಡೆ ಡಿ ಸಿವರೆಗೂ ಎ ಡಬಲ್ ಇವರೆಗೂ ಕಂಪ್ಲೇಂಟ್ ಕೊಟ್ಟೆ. ಈ ರಸ್ತೆ ಭಾರಿ ಅನಾಹುತಗಳಾಗ್ತಾ ಇದ್ದಾವೆ. ಈ ಬಂಡೆಗಳು ತುಂಬಿಕೊಂಡು ಟ್ರಿಪ್ಪರ್ ಲಾರಿಗಳು ಓವರ್ ಲೋಡ್ ಹಾಕ್ಕೊಂಡು ಬಂದು ರಸ್ತೆ ಹಾಳಾಗಿದ್ದಾವೆ. ಶಾಲಾ ಮಕ್ಕಳಿಗೆ, ಕಾಲೇಜುಗಳಿಗೆ, ರೈತರು ಹೂವು ಸಾಗಣೆ ಮಾಡೋದಕ್ಕೆ ಆಗಲಿ ಭಾರಿ ತೊಂದರೆಗಳಾಗ್ತಾ ಇದೆ. ಗುಂಡಿಗಳಾಗಿ ಓಡಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಈ ರಸ್ತೆನ ಹದಿನೈದು ದಿನದ ಒಳಗಡೆ ಸರಿಪಡಿಸ್ಕೊಡೋದು ಹೋದರೆ ನಾನು ಇಲ್ಲಿ ಪ್ರತಿಭಟನೆ ಮಾಡ್ತೀವಿ, ನಾವು ಊರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಅಂತ ಹೇಳ್ಬಿಟ್ಟು ಅವ್ರಿಗೆ ನೇರವಾಗಿ ನಿಮ್ಮ ಇದೇ ಒಂದು ಮೀಡಿಯಾ ಮುಖಾಂತರ ಹೇಳಿದ್ದೆ. ಆ ಮೀಡಿಯಾ ಮುಖಾಂತರ ಎಚ್ಚೆತ್ಕೊಂಡು ಹೇಳಿದಾಗ ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು ಇಲ್ಲಿ ಎಲ್ಲಿಂದ ಅಲ್ಲೇ ಬಿಟ್ಬಿಟ್ಟು ಹೋಗಿದ್ದಾರೆ. ಈಗ ಬೆಳಗ್ಗೆ ಕಮಿಷನರ್ಗೆ ಫೋನ್ ಮಾಡಿ ಹೇಳಿದೆ ನಾನು, ಸರ್ ಈ ಥರ ರಸ್ತೆಗಳು ಗುಣಿ ಬಿದ್ದಿದ್ದಾವೆ, ಬಂದು ಹಾಕ್ಕೊಡ್ಬೇಕು ನೀವು ರಸ್ತೆ ನೋಡಿ ಅಂತ. ನಾಳೆ ಸ್ಪಾಟಿಗೆ ಬಂದು ನೋಡಿಬಿಟ್ಟು ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವಾಗಲೂ ಅಷ್ಟೇ ಹೇಳ್ತಾ ಇದ್ದೀನಿ, ಮುಸ್ಟೂರು ರಸ್ತೆಗೆ ಬಂದು ಕರೆಕ್ಟಾಗಿ ಕಂಡುಬಿಟ್ಟು ನೋಡಿ ರಸ್ತೆ ಏನಾದರೂ ಸರಿಪಡಿಸ್ಕೊಡ್ಲಿಲ್ಲ ಅಂದರೆ ನಿಮ್ಗೆ ಪದೇ ಪದೇ ಈ ಪ್ರಸ್ತಾಪನೆ ಬರ್ತಾನೆ ಇದೆ. ಈ ಗುಂಡಿಗಳಾಗಿ ಓಡಾಡೋಕ್ಕಾಗ್ತಾ ಇಲ್ಲ, ಹೂಗಳು ಸಾಕ ಸಾಕ ಸಾಗಿಸೋದಕ್ಕಾಗ್ತಾ ಇಲ್ಲ, ತರಕಾರಿಗಳಾಗಲಿ, ಮಕ್ಕಳು, ಶಾಲಾ ಮಕ್ಕಳು, ಆಮೇಲೆ ಆಂಬುಲೆನ್ಸ್ಗಳು ಓಡಾಡೋದಕ್ಕೆ ತುಂಬ ಅನಾನುಕೂಲ ಆಗ್ತಾ ಇದೆ. ದಯವಿಟ್ಟು ನಿಮಗೆ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಕಂಡುಬಿಟ್ಟು ನೋಡಿ, ಇಲ್ಲೇನಾದರೂ ಸರಿಪಡಿಸ್ಕೊಡ್ಲಿಲ್ಲ ಅಂದರೆ ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಸಲ ಅಂತೂ ರಸ್ತೆ ತಡೆ ಹಾಕಿ ಈ ಟ್ರಿಪ್ಪರ್ ಲಾರಿಗಳು, ಬಂಡೆಗಳು, ದೊಡ್ಡ ದೊಡ್ಡ ದಿಂಬೆಗಳು ಹಾಕ್ಕೊಂಡು ಹಾಳು ಮಾಡಿ ಇಡ್ತಾ ಇದ್ದಾರೆ. ನಿಮ್ಗೆ ಹೇಳ್ತಾನೆ ಇದ್ದೀನಿ ಪದೇ ಪದೇ, ದಯವಿಟ್ಟು ನಿಲ್ಲಿಸ್ರಿ. ಈ ಈಶಾ ಫೌಂಡೇಶನ್ಗೆ ಹೋಗಿ ಬರೋ ಶನಿವಾರ ಭಾನುವಾರ ಬಂದರೆ ಇಲ್ಲಿ ಹಳ್ಳಿಗಳಾಗ ನಾವು ಓಡಾಡೋಕ್ಕಾಗ್ತಾ ಇಲ್ಲ ಮುಷ್ಟೂರಲ್ಲೇ. ನೀವು ದಯವಿಟ್ಟು ಬಂದು ಗಮನಿಸಬೇಕು. ಈ ಟ್ರಾಫಿಕ್ ಪೊಲೀಸು ಬೇರೆ ಕಡೆ ರೂಟ್ ಮಾಡಿ ಬಿಡಿ ಅವ್ರನ್ನ, ಇಲ್ಲಿ ಮುಷ್ಟೂರಲ್ಲಿ ತಂದು ಬಿಟ್ಟು ಯಾಕೆ ಸಾಯಿಸ್ತಾ ಇದ್ದಾರೆ ಜನಗಳನ್ನ?
ನಮ್ಮ ಜೀವನನ ಅವ್ಯ ಅಸ್ವ್ಯವಸ್ಥೆ ಮಾಡ್ತಾ ಇದ್ದೀರಾ. ದಯವಿಟ್ಟು ಇದನ್ನು ನೀವು ಕಣ್ಣುಬಿಟ್ಟು ನೋಡಿ ಸರಿಪಡಿಸ್ಕೊಡ್ಲಿಲ್ಲ ಅಂದರೆ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಾವಂತೂ ಸುಮ್ಮನೆ ಇರಲ್ಲ. ಈ ಹಳ್ಳಿ ಜನಗಳೆಲ್ಲ ಬಂದು ನಿಮ್ಮ ಈ ನಗರಸಭೆ ಆಫೀಸ್ ಮುಂದೆ, A double E P W office ಮುಂದೆ ನಾವು ಧರಣಿ ಕೊಡ್ತೀರಿ. ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಈ ಮುಖಾಂತರ. ಸರ್, ಮಳೆ ಬಂದಾಗ ಗುಣಿಗಳಾಗಿ ನೀರು ತುಂಬಿರ್ತವೆ, ಗೊತ್ತೇ ಆಗೋದಿಲ್ಲ, ಬಿದ್ದು ಕೈ ಕಾಲು ಮುರ್ಕೊಂಡವ್ರೆ ಸರ್ ಸುಮಾರು ಜನ. ಅದರಿಂದ ದಯವಿಟ್ಟು ನಮಗೆ ಸುಗಮವಾಗಿ ರಸ್ತೆ ದಯವಿಟ್ಟು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಈ ಮುಖಾಂತರ ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ನೀವು ಇಷ್ಟಕ್ಕೂ ಎಚ್ಚೆತ್ಕೊಂಡು ಮಾಡಿಕೊಡ್ಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಭಾರಿ ಪ್ರತಿಭಟನೆ ಮಾಡ್ತೀರಿ, ಭಾರಿ ಹೋರಾಟ ಮಾಡ್ತೀರಿ.
ಇನ್ನು ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆ, ಗಂಗಮ್ಮಗುಡಿ ರಸ್ತೆ, ಕಂದವಾರ ಬಾಗಿಲಿಂದ ಕಂದವಾರಕ್ಕೆ ಹೋಗೋ ರಸ್ತೆಗಳು ಇದೇ ಸ್ಥಿತಿಯಲ್ಲಿದ್ದು, ಈಗಲಾದರೂ ನಗರಸಭೆ ಅಧಿಕಾರಿಗಳು ಎಚ್ಚೆತ್ತು ನಗರದ ಹೊರವಲಯಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗಳ ಅಭಿವೃದ್ಧಿಗೆ ಗಮನ ಹರಿಸಬೇಕು. ಅಲ್ಲದೆ ನಗರ ವ್ಯಾಪ್ತಿಗೆ ಸೇರುವ ಗ್ರಾಮ ಪಂಚಾಯಿತಿಗಳು ಎಚ್ಚೆತ್ತುಕೊಂಡು ರಸ್ತೆಗಳ ದುರಸ್ತಿಗೆ ಮುಂದಾಗುತ್ತಾರಾ ಕಾದು ನೋಡಬೇಕಿದೆ. Jangalahalli Ashwath, C T V news, Chikkaballapur.